ಅಣ್ಣ, ಅತ್ಗೆ.
ಅರೆ ಅರೆ ಬಾರಮ್ಮ. ಬಾ ಪಾರ್ವತಿ. ಬನ್ನಿ ಬಾವ, ಹೇಗಿದ್ದೀರಾ?
ಹಾ ಅಣ್ಣ, ನಾವೇನೋ ಚೆನ್ನಾಗೇ ಇದ್ದೀವಿ.
ಕುಮಾರಿ ಚೆನ್ನಾಗಿದ್ಯೇನಮ್ಮ?
ಹ್ಞೂ ಮಾಮ, ಚೆನ್ನಾಗಿದ್ದೀನಿ.
ಭಾರತಿ, ಭಾರತಿ ಬಾಯಿಲಿ, ಯಾರು ಬಂದಿದ್ದಾರೆ ನೋಡೆ.
ಅರೆ ಪಾರ್ವತಿ, ರಾಜಣ್ಣ ಬಂದ್ರಾ? ಬನ್ನಿ ಬನ್ನಿ ಬನ್ನಿ. ಹೋ, ಕುಮಾರಿನೂ ಕರ್ಕೊ ಬಂದ್ಬಿಟ್ಟಿದ್ದೀರಾ? ಹ್ಞೂ ಅದಕ್ಕೆ ನಾನು ಬರ್ತೀನಿ ಅಂತ ಒಂದೇ ಸಮ ಹಠ ಅವಳ್ದು. ಅದಕ್ಕೆ ಇನ್ನೇನು ಮನೇಲಿ ಒಬ್ಳನ್ನೇ ಬಿಟ್ಟು ಬರೋದು ಅಂತ ಕರ್ಕೊ ಬಂದ್ವಿ. ಅಣ್ಣ ಬಂದು ನೆನ್ನೆ ಕಾರ್ಡ್ ಕೊಟ್ಟ. ನಮ್ಮ ಅಣ್ಣ ಮನೆಗೆ ಬಂದು ಕರೆದ್ಮೇಲೆ ಬರ್ದಂಗಿರಕ್ಕಾಗುತ್ತಾ? ಅದು ನಮ್ಮ ಅಣ್ಣನ ಮಗಳು ಮದುವೆ, ಅದಕ್ಕೆ ಒಂದ್ 3 ದಿನ ಮುಂಚೆಗೆ ಹೋಗೋಣ ಅಂತ ನಾನೇ ಕರ್ಕೊಂಡ್ ಬಂದೆ. ಹೌದಾ, ಒಳ್ಳೇದಾಯ್ತು ಬಿಡು. ನೀವೆಲ್ಲ ಬಂದಿದ್ದು ನಮಗ್ ತುಂಬಾ ಸಂತೋಷ ಆಯ್ತು ಅಲ್ವರಿ?
ಹ್ಞೂ, ಮತ್ತೆ ನನ್ನ ತಂಗಿ ಬಂದ್ರೆ ನನಗೆ ಖುಷಿ ಆಗಲ್ವಾ? ಬನ್ನಿ ಬಾಬಾ ಒಳಗಡೆ, ಇನ್ನು ನಿಂತ್ಕೊಂಡೆ ಮಾತಾಡ್ತಿದ್ದೀರಲ್ಲ ಬಾಕ್ಲತ್ರ. ಬನ್ನಿ, ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಬನ್ನಿ.
ಹಾ ಬನ್ನಿ ಅಣ್ಣ, ಬನ್ನಿ ಬನ್ನಿ ಬನ್ನಿ, ಕುತ್ಕೊಳ್ಳಿ. ಏನ್ ತಗೋತೀರಾ? Coffee, tea? ಅಯ್ಯೋ ಏನು ಬೇಡ ಅದಕ್ಕೆ, ಬರ್ತಾ ತಿನ್ಕೊಂಡೇ ಬಂದ್ವಿ.
ಪಾರ್ವತಿ, ಏನಾದ್ರೂ ತಗೊಳ್ರಿ. ಅಣ್ಣನ ಮನೇಲಿ ಏನಮ್ಮ ಅಂತ ಸಂಕೋಚ? ಇಲ್ಲ ಹೇಳಿ ಬಾವ, ಸಂಕೋಚ ಗಿಂಕೋಚ ಎಲ್ಲ ಏನಿಲ್ಲ. ನಾವೇನ್ ಬೇರೆಯವ್ರ ಮನೆಗೆ ಬಂದಿದ್ದೀವಾ ಹೇಳಿ?
ಅದಕ್ಕೆ ರಮ್ಯಾ ಏನ್ ಮಾಡ್ತಿದ್ದಾಳೆ? ಅವಳು ಒಳಗಡೆ ಇದ್ದಾಳೆ. ಹಾ, ಈ ಸಂಜೆ ಟೈಮಲ್ಲಿ ಒಳಗಡೆ ಏನ್ ಮಾಡ್ತಿದ್ದಾಳೆ ಅದಕ್ಕೆ ಅವಳು? ಇನ್ನೊಂದ್ 2 ದಿನಕ್ಕೆ ಮದ್ವೆಗೆ ಹೋಗ್ಬೇಕು. ನಿಮ್ಗೆ ಏನಾದ್ರು ಸಹಾಯ ಮಾಡೋದು, ಇಲ್ಲ ಮನೆಗೇನೋ ಕೆಲಸ ಮಾಡ್ಕೊಂಡಿರೋದು, ಎಲ್ಲ ಕೆಲಸ ಕಲ್ತ್ಕೊಳ್ಳೋದು ಮಾಡ್ಬೇಕಲ್ವಾ? ಅದು ಅಲ್ಲದೆ ಸಂಜೆ ಟೈಮಲ್ಲಿ ಮಗ ಈಗ ತೊಳ್ಕೊಂಡು ದೇವ್ರ ಪೂಜೆ ಮಾಡ್ಕೊಂಡು ಕುತ್ಕೊಬೇಕು. ಇಷ್ಟೊತ್ತಾದ್ರೂ ಏನ್ ಪೂಜೆ ಗೀಜೆಲ್ಲ ಏನಿಲ್ಲ. ಅದು ಅವಳು ಮಾಡ್ತಾಳೆ. ಇವತ್ ಯಾಕೋ ಸ್ವಲ್ಪ ತಲೆನೋವು ಅಂತ ಅಂದಿದ್ಲಮ್ಮ, ಅದಕ್ಕೇನೆ ಮಾತ್ರೆ ನುಂಗ್ಬಿಟ್ಟು ಮಲಗಿದಾಳೆ. ಅರೆ ಮಲ್ಗೋದಾ? ತಲೆನೋವು ಯಾರಿಗ್ ಬರಲ್ಲ ಹೇಳಿ ಅತ್ಗೆ. ಹಾಗಂತ ಈ ಸಂಜೆ ಟೈಮಲ್ಲಿ ಹೆಣ್ಮಕ್ಳು ಮಲ್ಕೋಬೋದಾ? ದರಿದ್ರ ಬರುತ್ತಷ್ಟೇ. ಹೇಗೋ ಅಷ್ಟೋ ಇಷ್ಟ ನಮ್ಮ ಅಣ್ಣನ ಮನೆ ಇವಾಗ ಚೆನ್ನಾಗಿದೆ. ಇವಳು ಈ ರೀತಿ ಮಲ್ಕೊಂಡು ದರಿದ್ರ ಬರ್ಸ್ಬಿಟ್ಟು ಹೋಗ್ಬಿಟ್ರೆ ಏನ್ ಮಾಡೋದು ಹೇಳಿ? ಇಲ್ಲ ಹೇಳಿ ಪಾರ್ವತಿ, ಏನಾಗೋದಿಲ್ಲ. ಇಲ್ಲ ಇಲ್ಲ ಅಂತ ಇರಿ ನೀವು. ಹೆಣ್ಮಕ್ಳಿಗೆ ಇಂಥ ಬುದ್ಧಿ ಕಲ್ಸಿದ್ರೆ ಹೋದ್ ಮನೇಲಿ ಚೆನ್ನಾಗಿ ಬೈಕೋತಾರಷ್ಟೇ ನಮ್ಮನ್ನ. ನನ್ನ ಮಗಳನ್ನೇ ನೋಡಿ, ಅವಳಿಗೂ ಗಂಡು ನೋಡ್ತಾ ಇದೀನಪ್ಪ. ಯಾವ್ದೋ ಒಂದು ಒಪ್ಕೊಳಂಗೈತೆ. ಎಷ್ಟು ಅಚ್ಚುಕಟ್ಟ ಕೆಲಸ ಮಾಡ್ತಾಳೆ ಗೊತ್ತಾ? ಬೆಳಗ್ಗೆ ಬೇಗ 5 ಗಂಟೆಗೆ ಎದ್ದು ಮನೆ ಮುಂದೆ ನೀರ್ ಹಾಕಿ ಗುಡಿಸಿ ಸಾರಿಸಿ ರಂಗೋಲಿ ಬಿಟ್ಟು ಅಡಿಗೆ ಮನೆ ಕ್ಲೀನ್ ಮಾಡ್ಕೊಂಡು ಅಡಿಗೆ ಮಾಡಿ ತಿಂಡಿ ಮಾಡಿ ಆಮೇಲೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ಎಲ್ಲಾನು ಅವಳೇ ಮಾಡೋದು. ಹೋದ್ ಮನೇಲಿ ಬಂಗಾರ ಬಂಗಾರ ತಂದಿದೀವಿ ಅನ್ಕೋಬೇಕು, ಇದು ಯಾವ್ದೋ ಇದ್ಲು ತಗಡು ತಂದಿದೀವಿ ಅಂತ ಅನ್ಕೋಬಾರ್ದು. ಅಮ್ಮ, ಒಂದ್ ಲೋಟ ಕಾಫಿ ಕೊಡಮ್ಮ, ಮೈಕೈಲ್ಲ ತುಂಬಾ ನೋಯ್ತಾ ಇದೆ. ಅಯ್ಯೋ ಅಯ್ಯೋ ದೇವ್ರೆ, ಇದೇನದ್ಕೆ ಎದ್ದೀಚೆಗೆ ಬರ್ಲಾರ್ದೆ ಕುಂತಿತ್ತವಳೆ, ಅಲ್ಲ ಮಲಗಿತ್ತವಳೆ, ಕಾಫಿ ಕೇಳ್ತಾಳಲ್ಲ ಅವಳು. ಅಲ್ಲ ಅದಕ್ಕೆ ಗಂಡನ ಮನೆಗೆ ಹೋದ್ರೆ ಹೆಂಗೆ ಅದಕ್ಕೆ? ನೀವು ಇವಳಿಗೆ ಮದುವೆ ಮಾಡಕ್ ಹೊರಟಿದ್ದೀರಾ? ಇಲ್ಲ ಪಾರ್ವತಿ, ಎಲ್ಲರೂ ಕೆಲಸ ಮಾಡ್ತಾಳ ಅವಳುನು. ಅಂದ್ರೆ ಇವತ್ತು ಸ್ವಲ್ಪ ಅದೇ ಹೇಳಿದ್ನಲ್ಲ ತಲೆ ನೋವ್ತಾ ಇದೆ ಅಂತ ಅಂದ್ಲು ಅಂತ, ಅದಕ್ಕೇನೆ ಸ್ವಲ್ಪ ಕಾಫಿ ಕೇಳ್ತಿದ್ದಾಳ ಅಷ್ಟೇ ಕಣಮ್ಮ. ಏ ಅಮ್ಮ, ಎಷ್ಟು ತಮ್ಮ ಕರೆಯೋದು? ನನಗಂತೂ ಮೈ ಕೈಯೆಲ್ಲ ಹಂಗೆ ಹಿಡ್ಕೊಂಡ್ಬಿಟ್ಟಿದೆ ಇಷ್ಟೊತ್ತು ಮಲ್ಗಿ ಮಲ್ಗಿ. ಕಾಫಿ ತಂದು ಕೊಡ್ಬೇಕು ತಾನೆ. ಹೋಯ್ತು ಹೋಯ್ತು, ನಮ್ಮ ಅಣ್ಣನ ಮನೆ ಮುಳುಗೋಯ್ತು. ಹಿಂಗೆ ಆದ್ರೆ ಮರ್ಯಾದನೆಲ್ಲ ಹರಾಜಾಕ್ಬಿಡ್ತಾಳೆ ಇವಳು ಗಂಡನ ಮನೆಗೆ ಹೋಗಿ. ಏ ರಮ್ಯಾ, ಏನೇ ನೀನು ಇಷ್ಟೊತ್ವರೆಗೂ ಮಲ್ಗದಲ್ದೇನೆ ಮಲಗಿತ್ತವಲೇನೆ ಅದಕ್ಕೆ ಕಾಫಿ ತಂದ್ಕೊಡಿ ಅಂತ ಕೇಳ್ತೀಯಾ? ಹೆಣ್ಮಕ್ಳು ಹಿಂಗೇನೆ ಬೆಳೆಯೋದು? ನಾಳೆ ದಿನ ಗಂಡನ ಮನೆಗೆ ಹೋಗ್ತಿದ್ಯಲ್ಲ, ಅದು ಹಿಂಗೆ ಮಾಡಿದ್ರೆ ಸುಮ್ಮನೆ ಬಿಡ್ತಾರೆ ಅನ್ಕೊಂಡಿದ್ಯಾ?
ಅಯ್ಯಯ್ಯೋ, ಇವ್ರು ಯಾವಾಗಪ್ಪ ಬಂದ್ರು ಶನಿಗಳು? ಈ ಪೀಡೆಗಳಿಲ್ಲೇ ಒಕ್ಕರ್ಸ್ಕೊಂಡ್ರೆ ನನ್ನ ಕತೆ ಮುಗೀತು. ನನ್ನ ಮದ್ವೆಗೆ ಹೋಗೋವರೆಗೂ ನನ್ನ ಪ್ರಾಣ ಹಿಂಡು ಬಿಡ್ತಾರೆ. ನನಗೆ ಬೇಗ ಮದುವೆಗೆ ಹೊರಟೋಗ್ಬಿಡೋಣ ಅಂತ ಅನ್ಸುತ್ತೆ, ಹಾಗೆ ಮಾಡ್ತಾರೆ ಇವರು. ಥು, ಅತ್ತೆ ಅಂತೆ ಅತ್ತೆ ಕತ್ತೆ. 2 ದಿನಕ್ಕೆ ಮದ್ವೆಗೆ ಹೋಗ್ತೀಯಲ್ಲ, ಅಲ್ಲೂ ಅದಕ್ಕೆ ಇರ್ತಾರೆ ಅನ್ಕೊಂಡಿದ್ಯಾ? ಅಲ್ಲಿರೋದು ನಿಮ್ಮ ಅತ್ತೆ ಮಾವ ನಿನ್ ಗಂಡ. ಅವರು ನಿನ್ ಮಲಗಿರೋ ಎಲ್ಲ ತಗೊಬಂದ್ ಬಡಿತಾರೆ ಅನ್ಕೊಂಡಿದ್ಯಾ? ನಿನ್ನ ಬೆಂಡೆತ್ತಿ ಬ್ರೇಕ್ ಹಾಕ್ಬಿಡ್ತಾರೆ ನೋಡ ಆಮೇಲೆ. ಆಹಾ, ಹೆಣ್ಮಗಳು ಇಷ್ಟೊತ್ತು ಗಂಟೆ ಮನಿ ಕತ್ತಾಳೆ ನೋಡು, ತಿಳ್ಕೊಂಬಿಡು. ಹಿಂಗಾದ್ರೆ ಗಂಡನ ಮನೇಲಿ ಬಾಳಕ್ಕಾಗಲ್ಲ, 3 ದಿನ ವಾಪಸ್ ಬಂದ್ಬಿಡ್ತೀಯ. ಅದಕ್ಕೆ ಏನದಕ್ಕೆ ನೀವು ಎಲ್ಲ ಬರುತ್ತೆ ಅವಳಿಗೆ, ಎಲ್ಲಾನು ಮಾಡ್ತಾಳೆ ಅಂತ ಹೇಳ್ತೀರಾ, ಇವಾಗ ನೋಡಿದ್ರೆ ಹಿಂಗ್ ಮಾಡ್ತಿದ್ದಾಳೆ ಇವಳು. ನೋಡು ರಮ್ಯಾ, ನಾನ್ ಬಂದಿದ್ದೀನಿ, ಇನ್ 3 ದಿನ, ಇನ್ 3 ದಿನ ಇರೋದು ನಿನ್ ಮದ್ವೆಗೆ. ಆ 3 ದಿನದಲ್ಲಿ ನಿನ್ಗೆ ಏನೇನ್ ಕಲ್ಸ್ಬೇಕೋ ನಾನೆಲ್ಲ ಕಲ್ಸ್ಬಿಡ್ತೀನಿ. ಏ ಅತ್ತೆ, ನಾನೆಲ್ಲ ಕಲ್ತಿದ್ದೀನಿ, ನನಗೆಲ್ಲ ಬರುತ್ತೆ. ಹ್ಞೂ ಬರ್ತದೆ ಬರ್ತದೆ. ನೋಡಿದಲ್ಲ ನಿನ್ ಚಂದನ, ನೀನ್ ಮಾಡೋ ಚಂದನ ನೋಡ್ಬಿಟ್ಟೆ ನಾನು. ನಿನ್ ಮುಖ ನೋಡ್ತಿದ್ರೆ ಬೆಳಗ್ಗಿಂದ ಮಕನೇ ತೊಳ್ದಿಲ್ವೇನೋ ಅನ್ನಂಗೈತೆ. ಹೆಣ್ಮಗ ಮದ್ವೆಗೆ ಹೋಗ ಮಗ ಮಕ ತೊಳಿದಂಗೆ, ಮಾರ ತೊಳಿದಂಗೆ, ಸ್ನಾನ ಮಾಡ್ದಂಗೆ, ಸಂಜೆ ಹೊತ್ತು ದೀಪ ಹಚ್ಚದಂಗೆ ಹಿಂಗೆ ಎಮ್ಮೆ ಥರ ಬಿತ್ಕೊಂಡಿದ್ರೆ ಮುಗಿದ ಕತೆ. ಮನೆಗೆ ಬರೋ ಲಕ್ಷ್ಮಿ ಹಂಗೆ ಓಡ್ಬಿಡ್ತಾಳೆ. ಯವ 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 ಯವ, ನಮ್ ಕಾವ್ಯ ಹಿಂಗಿರ್ಲಿಲ್ಲ ಬಿಡು. ನಮ್ ಕಾವ್ಯ ಏನ್ ನಡೆ ನುಡಿ ಅವಳ್ದು, ಏನ್ ಕೆಲಸ ಮಾಡ್ತಿದ್ಲು ಅಚ್ಚುಕಟ್ಟಾಗಿ, ಒಬ್ಳಂಗೆ ಒಬ್ಳು ಹಿಂಗೆ ಹಾಕೋದ್ಲು. ಅಣ್ಣ, ನೀನ್ ಮಾಡಿರೋ ಮುದ್ದು ಅಂತ ಅನ್ಸ್ತದೆ ಇವಳು ಹಿಂಗೆ ಹಾಳು ಮಾಡಿರೋದು.
ಏ ಹೇಳವ್ವ, ಇರೋದು ಇಬ್ಳು ಹೆಣ್ಮಕ್ಳು, ಅದ್ರಲ್ಲಿ ಇವಳು ಚಿಕ್ಕವಳು ಅಂತ ಒಂಚೂರು ಮುದ್ದು ಮಾಡಿದೀವಪ್ಪ.
ಏ ಹೇಳಣ್ಣ, ಏನ್ ಚಿಕ್ಕೋಳಂದ್ರೆ ಚಿಕ್ಕ ಮಗುನ? ರಾತ್ರಿ ಊಟ ಅವಳು. ಹಾ, 22 ವರ್ಷ ಈಗ ಮದ್ವೆ ಮಾಡ್ಕೊಳ್ಳೋ ಏಜು. ಇಷ್ಟೊತ್ತಿಗೆ ಮದ್ವೆ ಮಾಡಿದಿದ್ರೆ 2 ಮಕ್ಳಿರೋ ಇವಳಿಗೆ, ಇವಳು ಚಿಕ್ಕೋಳಂತೆ. ನನ್ನ ಮಗಳು ಇವಳಿಗಿಂತ 1 ವರ್ಷ ಚಿಕ್ಕೋಳಪ್ಪ. ಎಲ್ಲ ಕೆಲಸ ಮಾಡಲ್ವಾ, ಎಲ್ಲ ಕಲ್ತಿಲ್ವಾ ಈಗ? ಏ ಹೇಳಣ್ಣ, ನೀನು ಮಕ್ಳು ಮಕ್ಳು ಅಂತ ಮುದ್ದು ಮಾಡಿ ಹಾಳು ಮಾಡ್ಬಿಟ್ಟಿದ್ಯಾ. ಅಲ್ಲ ಅದಕ್ಕೆ ಮಕ್ಳು ಹಿಂಗ್ ಬುದ್ಧಿ ಕಲ್ಸಿದ್ರೆ ಹೆಂಗೆ ಹೇಳಿ? ಹೇಳಿದ ಮಾತು ಕೇಳಿಲ್ಲ ಅಂದ್ರೆ ಯಾವ್ದನ್ನ ಕಡ್ಡಿ ತಗೊಂಡು ಪಾರ್ಸ್ಬೇಕು, ಹಂಗೆ ಬಾರೆ ಹಾಕ್ಬೇಕು ಇವಕ್ಕೆ. ನಿನಗೆ ಮದುವೆ ಮಾಡಕ್ಕಿಂತ ಮುಂಚೆಗೆ ಒಂದ್ 3-3 ತಿಂಗಳು ನಮ್ಮ ಮನೆಗೆ ಬಿಟ್ಟಿದ್ರೆ ಹೆಂಗಿರೋದು ಹೇಳು? ಇಷ್ಟೊತ್ತಿಗೆ ರಮ್ಯನ ಫುಲ್ ಚೇಂಜ್ ಮಾಡ್ಬಿಡ್ತಿದ್ದೆ.
ಪಾರ್ವತಿ, ಹೀಗೆ ನಮ್ಮ ಕಾಲ ಮಿಂಚೈತೆ, ಇನ್ನ 3 ದಿನ ಐತೆ. ನಿನ್ ಸೊಸೆನ ನೋಡಮ್ಮ, ನೀನ್ ಹೆಂಗ್ ರೆಡಿ ಮಾಡ್ತೀಯ ಮಾಡ್ಬಿಡು.
ಆಯ್ತು ಹೇಳಣ್ಣ, ನನಗೆ ಬಿಟ್ಟಿದ್ಯಲ್ಲ ಬಿಡು. ಅದಕ್ಕೆ ಅನ್ಕಂಡೆ ಹೆಂಗೆ ಕೆಲಸ ಮಾಡ್ತಾಳವಳು, ಇಷ್ಟು ದಿನ ಸೋಂಬೇರಿತನ ಆಡ್ತಿದ್ಲಲ್ವಾ ಮುಂಚೆಗೆಲ್ಲ, ಇವಾಗ ಅಷ್ಟೊಂದು ಬದಲಾಗ್ಬಿಟ್ಟವಳ ನೋಡೋಣ ಅಂತಾನೆ ಬಂದೆ 3 ದಿನ ಮುಂಚೆಗೆ. ನೋಡಿದ್ರೆ ಈ ಹುಟ್ಟು. ಸರಿ ಹೋಯ್ತು ಸರಿ ಹೋಯ್ತು. ರಮ್ಯಾ ನಡಿ, ಮನೆ ಮುಂದೆ ಒಂಚೂರು ನೀರು ಹಾಕ್ಬಿಟ್ಟು ಗುಡ್ಸೋಗು. ಗುಡ್ಸಿ ಒಂಚೂರು ಆ ಕಡೆ ಈ ಕಡೆ ಹೂವು ಇಟ್ಬಿಟ್ಟು ಹೊಸ್ಲಿಗೆ ದೇವ್ರ ಮನೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗಿ ದೀಪ ಹಚ್ಚು. ಹೆಂಗಿದ್ಯೋ ಹಂಗೆ ಹೋಗಿ ಹಚ್ಬಿಟ್ಟು ಆಮೇಲೆ ಕೈಕಾಲು ಮುಖ ತೊಳ್ಕೊಂಡು ಆಮೇಕಿದ್ದ ಕಸ ಹೊಡೆದು ಹೂವು ಇಟ್ಟು ದೇವ್ರ ಮನೆಲ್ಲ ಕ್ಲೀನ್ ಮಾಡ್ಕೊಂಡು ದೀಪ ಹಚ್ಚು. ಇನ್ನು ಅರ್ಧ ಗಂಟೆ ಕೊಡ್ತೀನಿ ನಿನ್ ಟೈಮ್ನ, ಅರ್ಧ ಗಂಟೆಲಿ ಮುಗಿಸಿ ಬಾ. ಮದ್ವೆಗೆ ಆ ಕರ್ಜಿಕಾಯಿ, ಆಮೇಲೆ ಕಜ್ಜಾಯ, ರವೆ ಉಂಡೆ ಇವೆಲ್ಲ ಮಾಡ್ಬೇಕು, ಎಲ್ಲ ಸೇರ್ಕೊಂಡು ಮಾಡೋಣ ಬರ್ರಿ. ಏನು ನಾನ್ ಮಾಡ್ಬೇಕಾ? ಕರ್ಜಿಕಾಯಿ, ಆಮೇಲೆ ರವೆ ಉಂಡೆ, ಆಮೇಲೆ ಕಜ್ಜಾಯನ? ಹ್ಞೂ ಮತ್ತೀಗ ಇನ್ಯಾರು ಮಾಡ್ತಾರೆ? ನಾವೆಲ್ಲ ಸೇರ್ಕೊಂಡು ನಿನ್ ಮದ್ವೆ ಮಾಡ್ತಿಲ್ವಾ? ಮದ್ವೆ ಮಾಡೋದಲ್ದೇನೆ ಇವೆಲ್ಲ ಮಾಡಿಕ್ಬೇಕು. ಹಾ ಮಾಡ್ತಾಗ ನಿನ್ ಮದ್ವೆದೇನೆ. ಅದಕ್ಕೆ ಅದೇನೇನ್ ಬೇಕು ಅದಕ್ಕೆ ಎಲ್ಲ ತಗೊಬರ್ರಿ. ಅದಕ್ಕೆ ಅಲ್ಲಿ ಬಾಕ್ಲ ಹತ್ರ ಚೆನ್ನಾಗಿ ಗಾಳಿ ಬರ್ತದ, ಅಲ್ಲೇನೆ ಅಲ್ಲೇ ಕೂತ್ಕೊಂಡು ಮಾಡೋಣ. ಅಣ್ಣ, ನಿಂಗೇನ್ ಬೇಜಾರಿಲ್ಲ ತಾನೆ? ನಿನ್ ಮಗಳು ಹಿಂಗೆಲ್ಲ ಮಾಡಿಸ್ತಿದ್ದೀನಿ ಅಂತ ಬಿಡು, ನಿನಗೆ ಯಾಕೆ ಬೇಜಾರಾಗ್ಬೇಕು? ನಾನೇ ಅವಳ ಕೈಲಿ ಕೂಲಿ ಕೆಲಸ ಮಾಡಿಸ್ತಿದ್ದೀನ ಇಲ್ವಲ್ಲ? ಕೆಲಸ ಕಲಿಸ್ತಾ ಇದ್ದೀನಿ. ಇವೆಲ್ಲ ಕಲ್ತ್ಕೊಂಡ್ರೆ ಮುಂದಕ್ಕೆ ಅವಳು ಗಂಡನ ಮನೆಗೆ ಹೋದಾಗ ಏನಾರ ಹಬ್ಬ ಹರಿದಿನ ಬಂತಪ್ಪ ಅಂತ ಟೈಮಾಗಿ ಸ್ವೀಟು ಅದು ಇದು ಮಾಡ್ಬೇಕಾಗ್ತದೆ. ಏನು ಗೊತ್ತಿಲ್ಲದೆ ಗೂಬೆ ಥರ ಕೂತ್ಕೊಂಡ್ರೆ ಆಗ್ತದಾ? ಇವಾಗ ನಾ ಕಲ್ತ್ಕೊಳ್ಳಿ.
ಆಯ್ತು ಹೇಳವ್ವ, ನೀನ್ ಹೆಂಗ್ ಹೇಳ್ತೀಯ ಹಂಗೆ.
ಅಪ್ಪ, ನೀನು ಹೂ ಅಂದಲ್ಲಪ್ಪ, ಯಾಕಪ್ಪ ನನ್ಗೆ ನನ್ನ ಮೇಲೆ ಪ್ರೀತಿ ಇಲ್ವಾ ನಿಂಗೆ?
ಏ, ಹಂಗಲ್ಲ ಕಣವ ರಮ್ಯಾ, ಇನ್ನೊಂದು 3 ದಿನಕ್ಕೆ ಮದುವೆ ಆಗಿ ಹೋಗ್ತೀಯಾ, ಇವೆಲ್ಲ ಕಲ್ತ್ರೆ ನಿಂಗೆ ಅಲ್ವೇ ನಮ್ಮ ಒಳ್ಳೇದು. ಬೇರೆ ಯಾರು ಮಾಡಿಸ್ತವ್ರು ಹೇಳೋ? ನಿಮ್ಮ ಅತ್ತೆ ತಾನೇ, ಸ್ವಂತ ಅತ್ತೆ. ಮಾಡವ, ಬೇಜಾರು ಮಾಡ್ಕೋಬೇಡ. ನಿನಗೆ ಕಷ್ಟ ಆಗ್ಬಾರ್ದು ಅಲ್ಲಿ ಅಂತ ಅಷ್ಟೇ ನಿಮ್ಮ ಅತ್ತೆ ಇಷ್ಟೊಂದೆಲ್ಲ ಕಷ್ಟಪಡ್ತಿರೋದು. ಕಲ್ತ್ಕೊಬಿಡವ, ಏನಾಗಲ್ಲ. ನೀನು ಒಬ್ಳ ಕೈಲಿ ಏನು ಮಾಡ್ಸಲ್ಲ, ನಿಮ್ಮ ಅಮ್ಮ ಇರುತ್ತೆ, ನಿಮ್ಮ ಅತ್ತೆ, ನಿಮ್ಮ ಅತ್ತೆ ಮಗಳು ಎಲ್ಲರೂ ಇರ್ತಾರೆ, ಎಲ್ಲ ಸೇರ್ಕೊಂಡು ಮಾಡ್ರಿ. ಬೇಜಾರು ಮಾಡ್ಕೊಬೇಡ ಕಣವ, ಬೇಜಾರು ಮಾಡ್ಕೊಬೇಡ.
ಏ ರಮ್ಯಾ, ನಮ್ಮ ಅಣ್ಣ ಏನ್ ಬೇಜಾರ್ ಮಾಡ್ಕೊಳ್ಳೋದಿಲ್ಲ. ನಾನ್ ಬಂದ್ಮೇಲೆ ಏನ್ ನಡೆಯಲ್ಲ ಇಲ್ಲಿ ನಿಂದು. ನಡಿ ನಡಿ ನಡಿ, ಬೇಗ ನಾನು ಹೇಳಿದ ಕೆಲಸ ಮಾಡೋಗು, ಹೋಗು ಅಂದೆ. ಪಾರ್ವತಿ, ನೀನ್ ಹೇಳಿದ್ರಲ್ಲೇನು ತಪ್ಪಿಲ್ಲ, ಆದ್ರೆ ಇದ್ದಕ್ಕಿದ್ದಂಗೆ ಅವಳ ಮೇಲೆ ಹಿಂಗ್ ಮಾಡು ಹಂಗೆ ಮಾಡು ಅಂದ್ರೆ ಸ್ವಲ್ಪ ಬೇಜಾರು ಮಾಡ್ಕೋತಾಳೇನೋ. ಸ್ವಲ್ಪ ಮುದ್ ಮುದ್ದಾಗಿ ಹೇಳ್ಬಾರ್ದಾ? ಅಂದ್ರೆ ಸ್ವಲ್ಪ ನಿಧಾನಕ್ಕೆ. ಏ ಹೇಳಿ ಅದಕ್ಕೆ, ನೀವು ನಿಧಾನಕ್ಕೆ ಹೇಳಿ ಹೇಳಿನೇ ಅವಳು ಹೇಳಿ ಹೇಳಿದ ಮತ್ತೆ ಕೇಳ್ದಾನೆ ಮಂಡೆ ಬಿದ್ದು ಹೋಗಿರೋದು. ಈಗ ನಿಧಾನಕ್ಕೆ ಹೇಳಕ್ ಹೋದ್ರೆ ಈ 3 ದಿನದಲ್ಲಿ ಏನು ಕಲ್ಸಕ್ಕಾಗಲ್ಲ. ಸುಮ್ಮನಿರಿ, ನಿಮ್ಗೆ ಅವೆಲ್ಲ ಗೊತ್ತಾಗೋದಿಲ್ಲ. ಹೆಣ್ಮಕ್ಳು ಅಂತ ಮುದ್ದು ಮಾಡಿ ಮುದ್ದು ಮಾಡಿ ಹಿಂಗೆ ಮಾಡ್ಬಿಟ್ಟಿದ್ದೀರಾ. ನನಗೆ ಅರ್ಥ ಆಗ್ತದೆ ಎತ್ಕರಡು. ಹಂಗಂತ ಹೋದ್ ಮನೆ ನೀವಾಗ ಮಾಡಿಕ್ಕಾಗತ್ತಾ? ಹಂಗೆಲ್ಲ ಆಗೋದಿಲ್ಲ. ಸುಮ್ಮನಿರಿ, ಏನಾಗಲ್ಲ 3 ದಿನ ಆಮೇಲೆಲ್ಲ ಅವಳೆ ಕಲ್ತ್ಕೊಂಡ್ಬಿಡ್ತಾಳೆ. ನನ್ನ ಮಾತು ಕೇಳಿ ನೀವು. ಸರಿನಮ್ಮ, ಆಯ್ತು. ಸರಿ ಹೋಗಿ ಅದಕ್ಕೆ ಅದೇನೇನು ಬೇಕೆಲ್ಲ ರೆಡಿ ಮಾಡ್ಕೊ ಬನ್ನಿ, ನಾನು ಅಲ್ಲಿ ಕೂತಿರ್ತೀನಿ, ಮಾಡೋಣ. ಆಯ್ತಮ್ಮ, ಆಯ್ತು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಲೇಟ್ ಆಯಿತು ವಿಡಿಯೋ ಹಾಕೋದಕ್ಕೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಮತ್ತು ನಾವು ಹಾಕೋಂಥ ವೀಡಿಯೋಸು ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಹೊಸದಾಗಿ ನೋಡ್ತಿರೋರು ದಯವಿಟ್ಟು ಹಳೆ ವೀಡಿಯೋಸ್ನ ನೋಡ್ಕೊಂಬನ್ನಿ. ಯಾಕಂದರೆ ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡ್ತಿರೋದ್ರಿಂದ ಒಂದಕ್ಕೊಂದು ಲಿಂಕ್ ಇರುತ್ತೆ. ಮೊದಲಿಂದ ನೀವು ನೋಡ್ಕೊಂಬಂದರೆ ನಮ್ಮ ಫುಲ್ ಸ್ಟೋರಿ ನಿಮ್ಗೆ ಅರ್ಥ ಆಗುತ್ತೆ. ನಾವು ದಿನಕ್ಕೆ ಒಂದು ವೀಡಿಯೋನ ಹಾಕ್ತಾ ಇದ್ದೀವಿ. ನಮ್ಮ ವಿಡಿಯೋ ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಗ್ಗೆ 8 ಗಂಟೆಗೆ. ಪ್ರತಿದಿನ ಬೆಳಗ್ಗೆ 8 ಗಂಟೆಗೆ ನಮ್ಮ ವಿಡಿಯೋ ತಪ್ಪದೇ ಪ್ರಸಾರ ಆಗ್ತಾ ಇರುತ್ತೆ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಮತ್ತು ನಮ್ಮ ಇನ್ನೊಂದು ಚಾನಲ್ ಇದೆಯಲ್ಲ, MSN Bangalore Cartoon, ಆ ಚಾನಲಲ್ಲೂ ಕೂಡ ಡೈಲಿ ವಿಡಿಯೋ ಹಾಕ್ತಿದ್ದೀವಿ ಸಂಜೆ 6 ಗಂಟೆಗೆ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡ್ತೀರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.